ಪ್ರವಾಸಿಗರ ಮೆಚ್ಚುಗೆ ಗಳಿಸಿ ಲಾಭದತ್ತ ಸಾಗುತ್ತಿರುವ ಕೆಮ್ಮಣ್ಣಗುಂಡಿ ಜಂಗಲ್ ರೆಸಾರ್ಟ್. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಸರ್ಕಾರಿ ಸ್ವಾಮ್ಯದ ಉದ್ದಿಮೆಗಳೆಂದರೆ ಬಿಳಿ ಆನೆಯಂತಾಗಿ ಸರ್ಕಾರ ನಷ್ಟದ ಮೇಲೆ ನಷ್ಟ ಉಂಟು ಮಾಡುತ್ತಿರುವ ಇಂದಿನ ದಿನಮಾನಗಳಲ್ಲಿ ಪ್ರವಾಸೋದ್ಯಮ ಇಲಾಖೆ ಅಂಗಸಂಸ್ಥೆಯಾಗಿರುವ ಜಂಗಲ್ ರೆಸಾರ್ಟ್ ಕೆಮ್ಮಣ್ಣಗುಂಡಿ, ಲಕ್ಕೊಳ್ಳಿ, ಆನೆಗುಂದಿ ಸೇರಿದಂತೆ ರಾಜ್ಯ ಇಪ್ಪತ್ತೊಂದು ಕಡೆಗಳಲ್ಲಿ ಶಾಖೆಗಳನ್ನು ಒಳಗೊಂಡಿದ್ದು, ಪ್ರತಿಯೊಂದು ಶಾಖೆಯಿಂದಲೂ ಸರ್ಕಾರಕ್ಕೆ ಉತ್ತಮ ಆದಾಯ ಬರ್ತಾ ಇದ್ದು, ಕೆಮ್ಮಣ್ಣಗುಂಡಿ ಜಂಗಲ್ ರೆಸಾರ್ಟ್ ತೋಟಗಾರಿಕಾ ಇಲಾಖೆಗೆ ಪ್ರತಿ ತಿಂಗಳು ಎರಡು ಲಕ್ಷದ ಇಪ್ಪತ್ತೈದು ಸಾವಿರದಷ್ಟು ಬಾಡಿಗೆ ಹಣ ಪಾವತಿಸಿದ್ರೂ ಲಾಭದಲ್ಲೇ ಮುಂದುವರಿತದೆ ಎಂದು ಕೆಮ್ಮಣ್ಣಗುಂಡಿ ಜಂಗಲ್ ರೆಸಾರ್ಟ್ನ ಮುಖ್ಯ ವ್ಯವಸ್ಥಾಪಕರಾದ ರಜನಿಕಾಂತ್ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನ ಮಾರ್ಚ್ ತಿಂಗಳಿಂದ ಕಾರ್ಯಾರಂಭ ಮಾಡಿರುವ ಕೆಮ್ಮಣ್ಣಗುಂಡಿ ಜಂಗಲ್ ರೆಸಾರ್ಟ್ಗೆ ಪ್ರತಿ ವರ್ಷ ವಿದೇಶಿ ಪ್ರವಾಸಿಗರು ಸೇರಿದಂತೆ ಸಾವಿರಾರು ಮಂದಿ ಪ್ರವಾಸಿಗರು ಬರ್ತಾ ಇದ್ದು, ಸದ್ಯ ಕೆಮ್ಮಣ್ಣಗುಂಡಿಯಲ್ಲಿ ಒಟ್ಟು ನಲವತ್ತು ಕೊಠಡಿಗಳನ್ನು ಹೊಂದಿರುವ ಜಂಗಲ್ ರೆಸಾರ್ಟ್ ಹನ್ನೆರಡು ಕೊಠಡಿಗಳನ್ನು ಸುಸಜ್ಜಿತವಾಗಿ ನವೀಕರಣಗೊಳಿಸುತ್ತಿದ್ದು, ಹಂತ ಹಂತವಾಗಿ ಬಾಕಿ ಉಳಿದಿರುವ ಇಪ್ಪತ್ತೆಂಟು ಕೊಠಡಿಗಳನ್ನು ನವೀಕರಣಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗ್ತಿದೆ ಅಂತ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರು ಸಾವಿರ ಪ್ರವಾಸಿಗರ ಭೇಟಿ. ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಏಪ್ರಿಲ್ ತಿಂಗಳಿಂದ ಡಿಸೆಂಬರ್ ಕೊನೆಯವರೆಗೆ ನೂರ ಐವತ್ತು ಮಂದಿ ವಿದೇಶಿ ಪ್ರವಾಸಿಗರು ಸೇರಿದಂತೆ ಆರು ಸಾವಿರಕ್ಕೂ ಅಧಿಕ ಮಂದಿ ಪ್ರವಾಸಿಗರು ಕೆಮ್ಮಣ್ಣಗುಂಡಿಯ ಜಂಗಲ್ ರೆಸಾರ್ಟ್ನಲ್ಲಿ ವಾಸ್ತವ್ಯ ಮಾಡಿದ್ದು, ವರ್ಷದಿಂದ ವರ್ಷಕ್ಕೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಳವಾಗುತ್ತಲೇ ಸಾಗಿದೆ. ಜಂಗಲ್ ರೆಸಾರ್ಟ್ನಲ್ಲಿ ತಂಗುವ ಪ್ರವಾಸಿಗರ ಪ್ಯಾಕೇಜ್. ಹೌದು, ಒಂದು ಕೊಠಡಿಯಲ್ಲಿ ಎರಡು ಮಂದಿ ತಂಗಲು ಅವಕಾಶವಿದ್ದು, ಒಂದು ದಿನಕ್ಕೆ ಸಾಧಾರಣ ಕೊಠಡಿಗೆ ಎರಡು ಸಾವಿರದ ಎರಡು ನೂರು ರು, ವಿಶೇಷ ಕೊಠಡಿಗೆ ಎರಡು ಸಾವಿರದ ಎಂಟುನೂರು ರುಗಳಷ್ಟು ದರವನ್ನು ವಿಧಿಸಲಾಗ್ತಿದ್ದು, ಊಟ ತಿಂಡಿಗಳಿಗೆ ತಕ್ಕಂತೆ ಊಟದ ದರ ನಿಗದಿಪಡಿಸಲಾಗಿದೆ. ಹೆಬ್ಬೆ ಫಾಲ್ಸ್ಗೆ ಕರೆದೊಯ್ಯಲು ಕರೆತರಲು ನಾಲ್ಕು ಸಫಾರಿ ವಾಹನಗಳಿದ್ದು, ಪ್ರತಿಯೊಬ್ಬರಿಗೆ ಐದುನೂರ ಐವತ್ತು ರುಗಳಷ್ಟು ದರವನ್ನು ನಿಗದಿಪಡಿಸಲಾಗಿದೆ. ಜಂಗಲ್ ರೆಸಾರ್ಟ್ನಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಉದ್ಯೋಗಾವಕಾಶ. ಹೌದು, ಕೆಮ್ಮಣ್ಣಗುಂಡಿ ಜಂಗಲ್ ರೆಸಾರ್ಟ್ನಲ್ಲಿ ಮುಖ್ಯ ವ್ಯವಸ್ಥಾಪಕರು ಸೇರಿದಂತೆ ಮೂವತ್ತೇಳು ಮಂದಿ ಕೆಲಸಗಾರರಿದ್ದು, ಶೇಕಡ ತೊಂಬತ್ತರಷ್ಟು ಕೆಲಸಗಾರರನ್ನ ಕೆಮ್ಮಣ್ಣಗುಂಡಿಯ ನಿರಾಶ್ರಿತರು ಮತ್ತು ಆಸುಪಾಸಿನ ಗ್ರಾಮಗಳಲ್ಲಿ ವಾಸಿಸುವ ಸ್ಥಳೀಯ ನಿವಾಸಿಗಳಿಗೆ ನೀಡಲಾಗಿದ್ದು, ಶ್ರೀಕೃಷ್ಣ ರಾಜೇಂದ್ರ ಗಿರಿಧಾಮದ ಸಂಪೂರ್ಣ ಮಾಹಿತಿ ಹೊಂದಿರುವವರಾಗಿದ್ದು, ಪ್ರವಾಸಿಗರಿಗೆ ಉತ್ತಮ ಮಾಹಿತಿಯನ್ನ ನೀಡುತ್ತಿದ್ದಾರೆ. ದೇಶ ವಿದೇಶಗಳಿಂದ ಸಾವಿರಾರು ಸಂಖ್ಯೆಯ ಪ್ರವಾಸಿಗರು ಕೆಮ್ಮಣ್ಣಗುಂಡಿಗೆ ಬರ್ತಾರೆ. ಅದರಲ್ಲಿನ ರಸ್ತೆಯ ವ್ಯವಸ್ಥೆ ಸರಿಯಿಲ್ಲದ ಕಾರಣ ಒಮ್ಮೆ ಇಲ್ಲಿಗೆ ಬಂದವರು ಮತ್ತೊಮ್ಮೆ ಬರಲು ಹಿಂದೇಟು ಹಾಕುವಂತಾಗಿದ್ದು, ಲೋಕೋಪಯೋಗಿ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯವರು ಇತ್ತ ಕಡೆ ಗಮನವನ್ನು ಹರಿಸಿ ರಸ್ತೆ ದುರಸ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಂಡರೆ ಪ್ರವಾಸಿಗರಿಗೆ ಅನುಕೂಲವಾಗಲಿದೆ ಎಂದು ರಜನಿಕಾಂತ್, ಮುಖ್ಯ ವ್ಯವಸ್ಥಾಪಕರು ಜಂಗಲ್ ರೆಸಾರ್ಟ್ ಕೆಮ್ಮಣ್ಣಗುಂಡಿಯವರು ಹೇಳಿದರು. ಶ್ರೀಕೃಷ್ಣ ರಾಜೇಂದ್ರ ಗಿರಿಧಾಮ ಬಡವರ ಊಟಿ ಎಂದೇ ಪ್ರಸಿದ್ಧವಾಗಿದ್ದು, ಹೆಬ್ಬೆ ಫಾಲ್ಸ್, ಕಲ್ಲತ್ತಿ ಜಲಪಾತ, ಜಾನ್ ಶಾಂತಿ ಫಾಲ್ಸ್, ಝೆಡ್ ಪಾಯಿಂಟ್, ತೋಟಗಾರಿಕೆ ಇಲಾಖೆಯ ರಾಜಭವನ, ದತ್ತಾತ್ರಿ ಭವನ, ಸುಂದರವಾದ ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳನ್ನು ವೀಕ್ಷಿಸುವುದು ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡ್ತಿದ್ದವು. ಇಲ್ಲಿಗೆ ಆಗಮಿಸುವ ರಸ್ತೆ ತುಂಬೆಲ್ಲ ಗುಂಡಿ ಗಟಾರಗಳಿರುವುದರಿಂದ ಪ್ರಯಾಸಿಕರಿಗೆ ಪ್ರಯಾಣಿಕರಿಗೆ ಪ್ರಯಾಸಕರವಾಗಿದ್ದು, ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇತ್ತ ಗಮನಹರಿಸಿ ರಸ್ತೆಯನ್ನ ದುರಸ್ತಿ ಮಾಡಿ ತರೀಕೆರೆ, ಬೀರೂರು, ಚಿಕ್ಕಮಗಳೂರು ಕಡೆಗಳಿಂದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಎಂಕೆ ದೇವಿಕಾ ರಾಣಿ ಮತ್ತು ಕುಟುಂಬಸ್ಥರು, ಪ್ರವಾಸಿಗರು ಇವರು ಹೇಳಿದರು. Pradeep H, N K S four, Tarikere.